ನೇ ಮಗ ಮೀನಾಕ್ಷಿ, ಮೀನಾಕ್ಷಿ. ಹ್ಞೂ, ಯಾಕವ, ಯಾಕೊಂಥರ ಸಪ್ಕಿದ್ದಿ? ಅಯ್ಯೋ, ಏನಂತ ಹೇಳನವ, ನನ್ಗೆ ಆಚಾರವೇ ಸರಿ ಇಲ್ಲಕ್ಕ ಹೋಗ್ನೆ ಮಗ. ಯಾಕೆ, ಏನಾಯ್ತು? ಯಾಕೆ ಹಿಂಗೆ ಗಾಬರಿ ಆಗಿದ್ದಿ? ಹ್ಞೂ, ಯಾಕವ? ಅಯ್ಯೋ, ಅದೇ ಕಣವ, ನೀನು ಶ್ರೀದೇವಿ ಮುಗ್ಬಟ್ಟೆ ಆಗ್ಬೇಕು ಅಂದ್ಬಿಟ್ಟು ಕಳಿಸ್ನಿಲ್ವಾ ತಗೊಬರೋಗು ಅಂದ್ಬಿಟ್ಟು? ಹ್ಞೂ, ಕಳಿಸ್ದೆ. ಅದಕ್ಕೂ ನೀನು ಸಪ್ಕಿರೋದಕ್ಕೂ ಏನು ಕಾರಣ? ಕಾಸು ಕೊಟ್ಟಿದ್ದಿಲ್ಲ 1000? ಅಯ್ಯೋ, ನಾನು ಹೋದಳು ಮಗ ಚಿಂದಂಗಡಿಗೆ, ಮುಚ್ಕೊಂಡು ನಾನು ಮೂಗ್ಬಟ್ಟು ತರ್ಬೇಕಲ್ವನೇ. ಏನು ನೆಕ್ಲೆಸ್ಗಳು ನೋಡೋಕ್ಕೆ ಒಸಿ ಚೆನ್ನಾಗಿದ್ದಿತ್ತಿಲ್ಲ ಕಣೆ ಮಗ. ಸುಮ್ಮನೆ ನಾನು ಏನು ಅನ್ನಿಲ್ಲ. ಏನು ಬೇಕು ಅಂದರು, ನೆಕ್ಲೆಸ್ ತೋರಿಸಿ ಅಂದೆ. ತೋರಿಸ್ತಾ ಕಣೆ ಮಗ, ಒಂದು ನಾಲ್ಕೈದು ಥರ ಥರನೇ ತೋರಿಸ್ತಾ, ತೆಗ್ದು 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 ನೋಡಿದೆ. ನೋಡ್ಬಿಟ್ಟು ಸುಮಾರು ತೆಗ್ದು ತೋರಿಸ್ತಾ, ನಾನು ಡಿಸೈನ್ ಚೆನ್ನಾಗಿಲ್ಲ ಇನ್ನು ತೋರ್ದ. ಇನ್ನು ತಗೊಳ್ಳಿಲ್ಲ ಅಂದ್ರೆ ಏನಾರು ಹಂಗಿಂದನು ಅಂದ್ಬಿಟ್ಟು, ಏ ಡಿಸೈನ್ ಚೆನ್ನಾಗಿಲ್ಲ ನಮಗೆ ಬೇಡ, ಬೇಡವೇ ಬೇಡ ಅಂತ ಅಂದೆ. ಸರಿಯಾ? ಹಂಗೆ ಅಂದಿದ್ದಕ್ಕೆ ಅವನು ಏಕ್ ತುಂಬಂದ್ಬಿಟ್ಟು ಕತ್ತಿ ತಕ ಬಂದು ಕತ್ತು ಮಾಡ್ಬಿಡೋದ. ಹಾಂ, ಯಾಕವೇ? ಅಲ್ಲ ಸರಿ, ನೀನು ಮೂಗು ಬರ್ ತಗೊಳಕ್ ಹೋದಳು, ನೀನು ಮೂಗು ಬರ್ ತಕ ಮನೆಗೆ ಬರಬೇಕು. ನೆಕ್ಲೆಸ್ ಯಾಕೆ ನೋಡಕ್ಕೆ ಹೋಗಿದೆ? ಏನು ಲಕ್ಷ ಕಟ್ಲೆ ದುಡ್ಡು ತಗೊಂಡು ಬ್ಯಾಗ್ ಹಾಕೊಂಡು ತಗೊಂಡು ಹೋಗಿದೆ ನೀನು? ಬುದ್ಧಿಲ್ಲ ನಿನಗೆ? ಬುದ್ಧಿ ಇಲ್ವಾ ಹೇಳು? ನಾಲ್ಕು ದಿವಸ ಆತೋಟಿಯಾಗಿ ಬುದ್ಧಿ ಕಲಿ ಅನ್ನೋದು. ಎಲ್ಲಿ ಹೋದ್ರು ಏನಾರು ಕಿತಾಪತಿ ಮಾಡ್ಕೊಂಡು ಬರ್ತೀಯಲ್ಲ ನೀನು. ಸುಮ್ಮನೆ ಯಾವತ್ತಾರ ಸುಮ್ಮನೆ ಮನೆಗೆ ಬಂದಿದೀಯಾ? ಎಲ್ಲಿ ಗೋಲಿ ಬರೀ ಕಿತಾಪತಿ ಮಾಡ್ಕೊಳ್ಳೋದು, ಇಲ್ದೋ ತಲೆ ನಾವು ತಂದು ಮಡಿಕೊಳ್ಳೋದು. ಆಮೇಲೆ ಏನಾಯ್ತು? ಅಯ್ಯೋ, ಆಮೇಲೆ ಏನಾಯ್ತವ? ಕತ್ತಿ ಕತ್ಕಿಡ್ದ, ಗಾಬರಿ ಆಗ್ಬಿಡ್ತು. ಅಯ್ಯೋ, ಇದ್ಯಾಕಪ್ಪ ಅಂದೆ. ಹ್ಞೂ, ಯಾಕಮ್ಮ ಬೇಡ ಅಂದೀಯ ನೀನು? ತಗೋಬೇಕು ಇಲ್ವಾ? ನೀನು 1000 ರೂಪಾಯಿ ಕೊಟ್ಟು ಹೋಗ್ಬೇಕು ನೀನು ನೋಡಿದ್ಕೆ ಅನ್ನರ. ಅಲಕನ್ ಮಗ, ಈಗ ಒಂದು ಸೀರೆ ಅಂಗಡಿಗೆ ಹೋಗ್ತೀವಿ, ಸೀರೆಗಳು ನೋಡ್ತೀವಿ, ತಗೊಳ್ಳೇಬೇಕು ಅಂತ ಏನು ಕಾನೂನು ಇದ್ದದ್ ನಿಮ್ಗೆ ಹೇಳ್ತೀಯಲ್ಲ ನೀನು? ಆಗ ಚಿನ್ನದ ಅಂಗಡಿಗೆ ಹೋದ್ರೆ ಹಂಗೆ ತಾನೆ, ಬೇಕಾದ ನೋಡ್ತೀವಿ, ಬೇಡದವ್ರು ನಮ್ಗೆ ಬೇಡ ಅಂದ್ಬಿಟ್ಟು ಹೋಯ್ತೀವಿ. ಏನು ದಂಡ ಕೊಡ್ಬೇಕಾ ಹೇಳು ಮತ್ತೆ? ಯಾವ ಅಂಗಡಿಲಿ ಆ ಥರ ಇದ್ದದು? ಅವನ ಅಂಗಡಿಲಿ ನೋಡಿದ್ರೆ ತಗೊಳ್ಳೇಬೇಕಂತೆ, ತಗೊಳ್ಳಿಲ್ಲ ಅಂದ್ರೆ 1000 ರೂಪಾಯಿ ದಂಡ ಕೊಟ್ಟು ಬರ್ಬೇಕಂತೆ ಕಣ್ಮಗ. ಹಂಗಂದ್ಬಿಟ್ಟು ನಾನೇನು ಬುಡ್ನಿಲ್ಲ ದಬಾಯ್ತೆ. ಯಾರು ಹೇಳಂಗೆ ಹೇಳಿ, ಯಾವ ಕಾನೂನು ಇದು? ಹಾಂ, ಎಲ್ಲಿ ಕಾನೂನು ಬರ್ದು ಮಡಗಿದಾರೆ ಹಿಂಗೆ? ಈಗ ಹೋಯ್ತಾರೆ ಎಂತ ಅಂಗಡಿಗೆ ಹೋದ್ರೂ ಒಂದಲ್ಲ ಅದಲ್ಲ ಇದಲ್ಲ ಅದನ್ನು ನೋಡ್ತಾರೆ, ಇಷ್ಟ ಆದ್ರೆ ತಗೋತಾರೆ, ಕಷ್ಟ ಆದ್ರೆ ಬಿಡ್ತಾರೆ. ಹಾಂ, ಅದಕ್ಕೆ ಅದ್ರ ಬದಲಿಗೆ ನಾನು ಹಿಂಗೆ 1000 ರೂಪಾಯಿ ಯಾಕೆ ದಂಡ ಕಟ್ಟೋದು? ನಾನು ಕಟ್ಟಕ್ಕಿಲ್ಲ, ನಾನು ಯಾವುದೇ ಕಾರಣಕ್ಕೂ ಕಟ್ಟಕ್ಕಿಲ್ಲ ಅಂದ್ಬಿಟ್ಟು ಬಾಯಿ ಕಟ್ತೆ ಮಗ. ನಾನುವೇ ಸುಮ್ಮನಿರ್ಲಿಲ್ಲ. ಹ್ಞೂ, ಎಷ್ಟು ಹೇಳಿದ್ರು ಕೇಳಲಿಲ್ಲ ಕಣ್ ಮಗ. ಕಟ್ಟಲೇಬೇಕು, ಇಲ್ಲಾಂದ್ರೆ ಅಂಗಡಿಯಿಂದ ಈಚೆ ಬಿಡಕ್ಕಿಲ್ಲ ಅಂದ್ಬಿಟ್ಟು ಸೊಲ್ನೆ ಎಳ್ದ್ಬಿಟ್ಟ ಕಣೆ, ಕದನೇ ಹೊಚ್ಬಿಟ್ಟ. ನನಗೆ ಎದುರು ಕಾಬಿಡ್ತು ಮಗ. ಓ ಹೋ ಹೋ, ಇವನಂತೂ ನಾನು ಬಿಡೋನಲ್ಲ ಇವನು. ಮೊದಲು ಅವನು ಚಿಂದ ಅಂಗಡಿ ಮಾಡೋಕ್ಕಿಂತ ಮುಂದಾಗಿ ಕಳ್ಳಂತೆ ಕೇಡಿ ಅಂತ ಕಣೆ ಮಗ. ಅದಕ್ಕೆ ಹಂಗನ್ನ ಎದುರು ಕಾಬಿಡ್ತು ಮಗ. ಅದಕ್ಕೆ ಹೋದ್ರು ಹೋಯ್ತದ 1000 ರೂಪಾಯಿ ಅಂದ್ಬಿಟ್ಟು ಅವ್ನು ಕೊಟ್ಬಿಟ್ಟು ನನ್ನ ಮಗನಿಗೆ ತೊಡಗಲ್ಲ ತೊಡಗಿಸ್ಕೊ ಅಂದ್ಬಿಟ್ಟು ಸುಮ್ ಕಾಡ್ದೆ ಬತ್ತೇನೆ ಇದ್ದೆ ಕಣ್ ಮಗ. ನೀನು ಏನು ಮಾಡಿಯವ? ನನ್ನ ಜೀವಕ್ಕಿಂತ ಹೆಚ್ಚ ನೀನು ಮುಗ್ಬಟ್ಟು ಸುಮ್ಕಿರು. ಹ್ಞೂ, ತಕೊಟ್ಟನಂತೆ. ಥೂ, ನಿನ್ನ ಬಾಲಿ ಟಕ, ನಿನ್ನ ಬಾಲಿ ಮಣ್ಣಾಕ. ಯಾವಾಗ ನೋಡು ಒಳ್ಳೆ ಸಣ್ಣ ಐಕ್ಲಾರ್ತವಲ್ಲ ಆಡ್ತೀಯಲ್ಲವ ನೀನು, ಯಾವಾಗ ಜವಾಬ್ದಾರಿ ಬರೋದು? ಅಲ್ಲ, ನಾನು ಕೂಡಿಟ್ಟಿದೆ ಆಗ್ಲಿಂದನೂ ತಗೋಬೇಕು ತಗೋಬೇಕು ಶ್ರೀದೇವಿ ಮುಗ್ಬಟ ಅಂತ. ಆ ದುಡ್ಡು ತಗೊಂಡೋಗ್ಬಿಟ್ಟು ಓದೋಳು ನೀನು, ಮೂಗ್ ಬರ್ತಾರ ಹೋದಳು ನೀನು, ಮೂಗ್ ಬರ್ತಕ ಬರ್ಬೇಕು ನೀನು, ಈ ಕೆಲಸ ಮಾಡ್ಬೇಕು ನೀನು. ಗೊತ್ತಾಕಿವ್ ನೀನು ಒಂಚೂರುವೆ ದಡ್ ದಡ್ಗಾಡ್ಕೊಂಡು ನೀನು. ಏ ಹೋಗವ, ಏನು ದಡ್ ದಡ್ಗಾಡನ್ನಿ ನಾನು? ಏನೇ ಮಾಡ ನಿಮಗೆ? ಬರೀ ನೆಕ್ಲೆಸ್ ಇದಾವ ಅಂದೆ ಕಣೆ ಮಗ. ತೆಗ್ದು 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 ಮಡಗ್ಬಿಟ್ಟು ಅವನು ಈ ಕೆಲಸ ಮಾಡ್ದಕನ್ ಮಗ. ಇನ್ನೇನು ಮಾಡಿ ಸುಮ್ಕಿರು. ನಾಳೆಕಿಂದ ಎದ್ದಿ ಎದ್ದಿ ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಯ್ತೀನಿ. ದಿವಸಕ್ಕೆ ಎದ್ದಿ 6 ಗಂಟೆಗೆ ಹೋದ್ರೆ 10-11 ಗಂಟೆ ಗಂಟೆ 150 ಕೊಡ್ತಾರೆ ಮಗ. ಕೂಡಾಕ್ಬಿಟ್ಟು ತಂದು ಕೊಟ್ಟನ್ ಸುಮ್ಕಿರು. ಆ ಮುಂಡೆ ಮಗನಿಂದ ಈಗ ಹೆಚ್ಚು ಕಮ್ಮಿ ವಾರಗಟ್ಲೆ ಗೇಯ್ಬೇಕು. ಇನ್ನೇನು ಮಾಡಿಯವ, ಇನ್ನೇನು ಮಾಡಿ? ಆಸೆ ಮಾಡಿ ನನಗೂ ಆಸೆ ಬೇಕಿಲ್ವಾ, ಉಟ್ಕೋಬೇಕು ತೊಟ್ಕೋಬೇಕು ಅಂತ.
ಆ ಉಟ್ಕೊಳಕ್ ತೊಟ್ಕೊಳಕ್ಕಂತೂ ನಮ್ಗೆ ಆಯ್ಕಿಲ್ಲ. ಕಣ್ಣಲ್ಲಿ ಯಾರು ನೋಡಿ ತಂಪು ಮಾಡ್ಕೊಳ್ಳೋದು ಅಂದ್ಬಿಟ್ಟು ತೋರ್ಸು ಅಂದ್ರೆ ಈ ಮುಂಡೆ ಮಗ ಈ ಕೆಲಸ ಮಾಡ್ಬಿಟ್ನಲ್ಲಿ ಮಗ. ಅವ್ನ ಕಣ್ಣಿಗೆ ಹೋಗ, ಅವ್ನು ಬರ್ ಬರ್ ಬಂದೋಗ, ಅವ್ನು ಹಾಕ್ಕೊಟ್ಟೋಗ, ಅವ್ನು ತಿಥಿ ಮಾಡ. ಆ ಮುಂಡೆ ಮಗ ಉದ್ದಾರ ಅದನ್ನೇ ಇಡೀ ಇಡೀ ಸಾಪರಿ ಹಾಕ್ಬಿಟ್ಟು ಬಂದೀವ್ನಿ. ಆ ನನ್ನ ಮಗನಿಗೆ 1000 ರೂಪಾಯಿ ಕೊಟ್ಬಿಟ್ಟು ಮಗ ಬಾಯಿ ನೀರು ಬಿಡ್ನಿಲ್ಲ ಕಣೆ, ಸುಸ್ತಾಗಿ ಹೋಯ್ತದೆ. ಏನಾರು ಇದ್ರು ಕೊಡವೇಲಿ, ತಿಂತೀನಿ ಊಟವ. ಮಾಡಿ ಮಡಗಿದಾನ ನೀನು ಅಲ್ಲೇ ಹೋಟ್ಲ ತಿನ್ಕೊಬತ್ತೀನಿ ಅಂದಲ್ಲ, ಅದಕ್ಕೆ ನಾನು ಏನು ಮಾಡಕ್ಕೆ ಹೋಗ್ಲಿಲ್ಲ ಕಣವ. ಅನ್ನ ಐತಲ್ಲ ಒಂಚೂರು ಉಂಡೆ ಮಗಿಗೂ ಕೊಟ್ಬಿಟ್ಟು ತಗೊಂಡೋಗಿ ಇಸ್ಕೊಬಿಟ್ಬಿಟ್ಟು ಬಂದೆ. ಅವನು ಇಕ್ಕಿ ಹೋದೆ ಕೆಲ್ಸಕ್ಕೆ ಹೋಗೋದೆ. ಅಯ್ಯೋ ಕಣೆ ಕತ್ತು ಹೋಗತ್ತಾಗೆ. ಏನು ನಮ್ಗೆ ಆಚಾರ ಸರಿ ಇಲ್ಲ ಕಂಡ್ಬಿಡ್ನೆ, ಯಾರೋ ಮಾಡಿಸ್ಬಿಟ್ಟಾರೆ ಕಂತೆ. ಅಲ್ಲ, ನಾನು ಹೂ ಬರ್ತಾರಕ್ಕೆ ಹೋದಳು ನೆಕ್ಲೆಸ್ ನೋಡಬೇಕು ಅಂತ ಅಂದೆ ಅಂದರೆ ಯಾರೋ ಮಾಡಿಸ್ಬಿಟ್ಟಾರೆ ಕಣಾಕು. ಯಾವುದು ಎಲ್ಲಿ ಹೋದ್ರು ಮಗ, ಯಾತಕ್ಕೆ ಹೋದ್ರು ಬರೀ ನನಗೆ ತೊಡಿಕತ್ತದಲ್ಲಿ. ಯಾಕೆ ನಿಮಗ ಯಾಕೆ ಹಿಂಗೆ ಆಯ್ತು ಅದು? ಎಲ್ಲಾರು ಹೋಗಿ 500 ಶಾಸ್ತ್ರ ಕೇಳ್ಕೊಬತ್ತೀನಿ. ಅವ ಕುತ್ಕೊ, ಬಾಯಿ ಮುಚ್ಕೊಂಡು ಸುಮ್ಮನೆ ಉಂಕತೆ ತೊಡಿಕತ್ತದ ನಿನಗೆ, ನೀನು ತೊಡಗಿಸ್ಕೊಳ್ಳೋದು. ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು ನೀನು. ಯಾಕೆ ಹಿಂಗಡಿಯ ನೀನು? ಓ ಹೋದೋಳು ನೀನು ಮೂಗ್ ಬರ್ತಕ ಬರ್ತಾನೆ. ಯಾ ನೆಕ್ಲೆಸ್ ಯಾಕೆ ನೋಡಕ್ ಹೋಗಿದ್ದೆ? ತಕೋತಿದ್ದ ನೀನು? ತಕತಿದ್ದವ? ಅದೇ ಯಾವ ಅಂಗಡಿ ಅದು? ದೊಡ್ಡ ಅಂಗಡಿ ಯಾವ ಅಂಗಡಿ ಹಂಗೆ ಕಾನೂನಿದದು? ಓ ಸರಿ ಬಿಡು, ಚೆನ್ನಾಗಿ ಇಳಿಸ್ಬಿಟ್ಟು ಮರುವದಿಯ ಕೊಡ್ದಾನೆ ಬರ್ಬೇಕಾಗಿತ್ತು ನೀನು. ಅಯ್ಯೋ ಹೋಗತ್ತಾಗಿ ಓಣೆ ಎರಡು ಮಾಡೋಣ ಹೊಟ್ಟೆ ಸಿಗ್ತದೆ. ಮುಂಡೆ ಮಗನ ದರ್ದ್ರ ಮುಂಡೆ ಮಗ ನನ್ನ ನೆಮ್ಮದಿಲ್ದಾಗ ಮಾಡ್ಬಿಟ್ಟಕತೆ. ಹೋಗ್ ಮಗ. ಅಯ್ಯೋ ಇನ್ನೇನು ಮಾಡಿ, ನಮ್ಗೆ ಆಚಾರ ಸರಿಲ್ಲ. ಇನ್ನೇನು ಮಾಡಿ, ತಕೊತೀನಿ ಹೋಗು. ನಾಳೆಗಿಂತ ಪಟೇಲಪ್ಪ ಮನೆ ಕೆಲ್ಸಕ್ಕೆ ಹೋಗ್ತೀನಿ ಹೋಗು. ಯಾವ ಮೂಗ್ಬಟ್ಟು ಬೇಡ, ಏನು ಬೇಡಕತ್ತ ಹೋಗು. ನನಗೆ ಯಾವ ಆಸೆ ಇಟ್ಕೊಬೇಡ್ದು ಕತೆ. ವಿಕ್ಕಿ ತೆಗಿಸ್ಕೊಂಡು ತಕವ, ಇಲ್ಲಾಂದ್ರೆ ಕೊಡ್ತಾನೆ ತಕೊಳ್ಳೋದೇ. ನೇ ಕೊಡ್ತಾನೆ ತಕೋ. ನೀನೇ ನಿಂಗೆ ಅಡಿಯ ನೀನು ಅರಕನೆ ನಿಮ್ಮ ಅವ್ವ 1000 ರೂಪಾಯಿ ಬೆಲೆ ಬಳಕಿಲ್ವಾ? ಏನು ಇರೋದನ್ನ ಹೇಳ್ತಾನೆ, ಈ ತರ್ಕಿ ತರ ಹಿಂಗೆ ಆಯ್ತು ಕಣವ ಅಂದ್ಬಿಟ್ಟು ಸಾಟಿಗೂ ಅರ್ಥನೇ ಮಾಡ್ಕೊಳಕ್ಕೆ ಒಲ್ಲೆ ಮಗ ನೀನು. ಏನು ಅರ್ಥ ಮಾಡ್ಕೊಂಡರು, ಏನು ಅರ್ಥ ಮಾಡ್ಕೊಂಡರು ಅಂತ ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ಕೊ ನೀನು. ಜಾಸ್ತಿ ಮಾತ್ಕಿತ ಬಿಡ ನೀನು. ಒಳ್ಳೆ ಮಾತಾಡುವೆ ನೀನು ಮಾತಾ. ಆಯ್ತು ಓಣೆ, ಹೋಗು ಮಾಡೋಗ ಏನೋ ಅಡುಗೆ. ಓಹೋ ಏನ್ ಜಯಕ, ಏನ್ ಮಾಡ್ತಾ ಇದ್ದೀ? ನೇನೆ ಕರಿಣೆ ಅಕ್ಕನ ಕರಿಣೆ ಚೆನ್ನಾಕುನ ಅವಳಕ್ಕೆ ಅಕ್ಕ ಚೆನ್ನಕ ಚೆನ್ನಕ. ಓ ಏನ್ ಕಳಕ, ಬಾಯ್ಲಿ ಬಾಯ್ಲಿ. ಓಹೋ ಏನ್ ಕಳಕ, ಏನೋ ಎಲ್ಲಿಂದ ಏನು ಬ್ಯಾಗಿಗೆ ಇಟ್ಕೊಂಡು ಜೋರಾಗಿ ಬಂದಿದೀಯ? ಓಣೆ ಮಗ, ಹೋಗಕ್ಕೆ ಯಾಕೆ ಹೋಗ್ ನೀನು? ಅಯ್ಯೋ ಎಲ್ಲಿಗೆ ಹೋಗೋಣಕ್ಕ, ಸಿಟಿಗೆ ಹೋಗಿದೆ. ಏನು ಜೋರಾಗಿ ಬ್ಯಾಗಿಗೆ ತಗೊಂಡೋಗಿದ್ಯಲ್ಲ, ಏನ್ ತರಕ್ ಹೋಗಿದೆ? ಅಯ್ಯೋ ನಮ್ಮ ಮಿತಿಯಪ್ಪ ಎತ್ತಿಗೆ ಒಂದು ನೆಕ್ಲೆಸ್ ಮಾಡಕ್ ಹಾಕಕ್ಕೆ ಅಂದ್ಬಿಟ್ಟು ದುಡ್ಡು ಕೊಟ್ಟಿತ್ತು, ಅದಕ್ಕೆ ಹಾಕ್ಬಿಟ್ಟು ಬರೋದಂತ ಹೋಗಿದೆ. ಓಹೋ ನೆಕ್ಲೆಸ ಪರ್ವಾಗಿಲ್ಲ ಅರಕ. ಎಷ್ಟು ಗ್ರಾಮ್ ಆಗ್ತೆ? 35 ಗ್ರಾಮ್ಗೆ. ಇದು ಅರ್ಧ ಹಾಕಿಲ್ವಾ? ಸುಮಾರಾಗಿ ಒಂದು 20-25 ಗ್ರಾಮ್ ಮಾಡಿಸ್ಕೋ ಸಾಕು ಕತೆ. ಅಯ್ಯೋ ವಿಕಿಯಪ್ಪ ಒಪ್ಪದ ನಿನಗೆ? ಇಲ್ಲ ಇಲ್ಲ, ಒಪ್ಪಕ್ಕಿಲ್ಲ. ಅದಕ್ಕೆ ಒಂದು 25-35ರಲ್ಲಿ ಮಾಡಕ್ಕೆ ಹೇಳಿನಿ. ಸುಮಾರಾಗಿ ಆಯ್ತೇನೋ? ಸುಮಾರಾಗಿ ಏನಕ್ಕ ಜಾಸ್ತಿನೇ ಆಯ್ತು. ಓಲಿ ಬಿಡತ್ತಾಗೆ, ಆ ಕಳ್ಳಿ ಸೋಕೆ ಮಾಡ್ಲಿ ನಾನು ನೀನು ಸೋಕೆ ಮಾಡಕ್ಕದಕ್ಕ. ಆ ಕಳ್ಳಿ ಏನ್ ನಾನು ಕರೆದಿದ್ದು ಏನವ? ಏನು ಮಗಳು ಬಂದ್ಬಿಟ್ಟಾಳೆ ಅನ್ಬಿಟ್ಟು ಏನು ವಾಲಾಡು ವಾಲೆ ಕಳ್ಕತ್ತಿದ್ಲಲ್ಲ ಅಜ್ಜಯ್ಯ. ಖುಷಿ ಅಲ್ವಾ ಪುಣ್ಯತ್ಕಿತಿ, ಹಬ್ಬಕ್ಕೆ ಮಗಳು ಬಂದ್ರೆ ಖುಷಿ ಯಾಕಿಲ್ವಾ? ಅಯ್ಯಯ್ಯೋ ಯಾವ ಖುಷಿ, ಈ ವಯಸ್ಸಲ್ಲಿ ಆಡ್ಬೇಕಾ ಅವಳು ಈ ತಿರ್ಕೆಟ್ವಾ? ಅಯ್ಯೋ ಯಾಕಂಗಂದಿ ಸುಮ್ಕಿರಕ, ಪಾಪ ಚೆನ್ನಾಗಿರ್ಲಂತೆ. ನಾನು ನೀನು ಸೋಕಿ ಮಾಡಕ್ಕದ ಮಾಡ್ಲಿ ಸುಮ್ಕಿರು. ಸರಿ ಯಾಕೆ ಆಡ್ದಿದ್ ನೀನು? ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಹೋಯ್ತಿದೀಯಾ? ಹೋಯ್ತೇವನಿ ಕನಕ ಎದ್ದಾಳ.
ಟಮಾಟೆಗೆ ದಾರ ಕಟ್ಟಕ್ಕೆ ಅಂತ ಹೋಯ್ತವನಿ. ಅಯ್ಯೋ, ನಾನು ಬರ್ತೀನಿ ನಾಳೆಕಿನ ಕನಕ, ನಾನು ಕರ್ಕೊಂಡೋಗು. ಅಯ್ಯೋ, ನಿನಗೇನು ಮರಗಿತ್ತಿ? ಅಳಿಮಯ್ಯ ಬೇಕಾದಂತ ತತ್ತಾನೆ, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರು. ನಿನಗೇನು ಹಣೆ ಬರ್ ಬಂದಿರೋದು? ನಮ್ಗಾರ ಹಣೆ ಬರ್ ಬಂದದೆ, ಕೆಲಸ ಮಾಡಬೇಕು. ನಿನಗೇನು ಹಣೆ ಬರ್ ಬಂದಿರೋದು? ಆರಾಮಾಗಿರು. ಅಯ್ಯೋ, ನಮ್ಮ ಅಳಿಮಯ್ಯ ಎಲ್ಲಿಗೂ ಹೋಗ್ಬೇಡ ಕಣತೆ, ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರು ಅಂತ ಹೇಳ್ತದೆ. ನನಗೆ ಕುಂತಿ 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 ಕುಣ್ಣವು ಕನಕ, ಅದಕ್ಕೆ ಒಂಚೂರು ಅತ್ತಾಗಿತ್ತಾಗ ಓಡಾಡದ ಅಂತ. ಏ, ನನಗೇನು ಇಲ್ಲ, ನನಗೆ ನೋವು ನೋವು ಬೇಕಾದಂಗೆ ತಂದು ಎಳಿತದೆ ನಮ್ಮ ಅಳಿಮಯ್ಯ. ತಿನ್ನಕ್ಕೆ ಉಣ್ಣಕ್ಕೆ ತೊಂದರೆ ಮಾಡಿದದ, ಉಡಕ್ಕೆ ಉಟ್ಕೊಳಕ್ಕೆ ತೊಂದರೆ ಮಾಡಿದದ, ಏನು ತಮ್ಮ ತೊಂದರೆ ಮಾಡಿದದು? ಗೌರಿ ಹಬ್ಬಕ್ಕೆ 3-3 ಸಾವಿರ ಕೊಟ್ಟು ಸೀರೆ ತಂದದೆ ಅಲ್ಲ ಕನಕ. ಮತ್ತೆ ಯಾಕೆ ಉಟ್ಕೊಂಡಿದ್ದಿಲ್ಲ ಸೀರೆ ನೀನು? ಹಳೆ ಸೀರೆನೇ ಉಟ್ಕೊಂಡಿದೆ. ಅಯ್ಯೋ, ನಮ್ಗಂಗೆಲ್ಲ ತಿರ್ಗಾಟ ಆಡಕ್ ಬರಕಿಲ್ಲ ಕನಕ. ಸೀರೆ ತಕಂಡೆ, ತಕ ಬತ್ತು. ರಾವ್ಕೆ ಒಲೆ ಕೊಟ್ಟಿದ್ನ, ಅವ್ಳು ಕೊಡ್ನಿಲ್ಲ. ಅಯ್ಯೋ, ಅವಳು ಏನು ಜೀವ ತೆಗೆದ, ಹಬ್ಬ ಪಾಪ ಹಬ್ಬ ಅಲ್ವಾ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಯಾರು ಕೊಟ್ಟಿದ್ದಿ? ನಾವು ಇಲ್ಲಿ ಹೊಲ್ಸಕ್ಕಿಲ್ಲ, ಮೈಸೂರು. ಓಹೋ, ಅಲ್ಲೂ ಅಲ್ಲಿ ಸಿಟಿಲಿ ಹೊಲ್ಸಿರ? ಅಯ್ಯೋ, ನಮ್ಮ ಅಳಿಮಯ್ಯ ಇಲ್ಲಿ ಹೊಲ್ಸ್ಬೇಡಿ, ಅಲ್ಲೇ ಹೊಲ್ಸ್ಕೊಳಕಾಯ್ತದೆ ಅಂತದೆ. ಅಯ್ಯೋ, ಏನೋ ಪುಣ್ಯವಂತೆ, ಹೆಂಗೋ ಚೆನ್ನಾಗಿರವ. ನಿನಗೆ ಯಾಕೆ ಬೇಕು ಕೂಲಿ ಕೆಲಸ? ಆರಾಮಾಗಿರು. ಹೆಂಗೋ ಒಳ್ಳೆ ಮೈ ತಂದಾಗ್ತಾನೆ, ಉಣ್ಕೊಂಡ್ ತಿನ್ಕೊಂಡು ನೆಮ್ಮದಿಗಿರಕ. ಅದಕ್ಕ ನಿನ್ಗೆ ವನವಾಸಕ, ನಿನ್ಗೆ ವನವಾಸು. ಕೂತ್ಕೊಂಡಿರಕಾಯ್ಕಿಲ್ಲ ಅದಕ್ಕೆ ಕತೆ. ನಾಳೆಕಿಂತ ಪಟೇಲಪ್ಪಂಗ ಅನ್ನಕ ನಾನು ಬರ್ತೀನಿ. ಅಯ್ಯೋ, ಗುಂಪಾಗ್ಬಿಟ್ಟಿವಿ ಆಲೆ ಕನಕ. ಅಕ್ಕ ಅನ್ನು, ಏ ಅಕ್ಕ ಅನ್ನಕ. ಅಯ್ಯೋ, ಕುಂತ್ಕೊಂಡಿರಕಾಯ್ಕಿಲ್ಲ ಕನಕ, ಅದಕ್ಕೆ ಕತೆ. ಆಯ್ತು ಬಿಡು, ನೋಡ್ತೀನಿ ಹೆಂಗಂತೀನಿ. ಪಟೇಲಪ್ಪರ್ಗೆ ಕಾಳಿನೂ ಬಂದಳಂತೆ ಅಂತೀನಿ, ನೋಡೋದು ಏನಂದದು. ಉನ್ ಕತೆ ಸೇರ್ಸಿಸ್ಕೊ. ಕೆಲಸನಾರು ಮಾಡ್ದೆ. ಅಯ್ಯೋ, ಕುಂತಂಗೆ ಕುಂತ್ಕೊಳಕ್ಕಾದಕ್ಕ. ಹ್ಞೂ, ಆಯ್ತು, ನಾನು ಅವತ್ತೇ ಬರೋಕೆ ನೀವು ಈಗ ಕೆಲಸ ಮಾಡ್ಕೊಂಡಿದ್ರೆ ನಾವು 10,000 ರೂಪಾಯಿ ದುಡ್ಕೊಂಡು ಕನಕ. ಹಬ್ಬದ ಖರ್ಚಿಗೆಲ್ಲ ಆಯ್ತು, ನೀನು ಬಂದಿರಾಯ್ತಿಲ್ವಾ? ಅಯ್ಯೋ, ನಮ್ಮ ಮೈ ಕಳ್ಸಕ್ಕಿಲ್ಲ, ಏನು ಮಾಡಿಯೇ? ಆಯ್ತು ಬಿಡು, ನಾಳೆಕಿಂತ ಬರ್ತೀನಿ. ಹ್ಞೂ, ನೆಕ್ಲೆಸ್ ಎಷ್ಟಾಯ್ತಕ್ಕ? ಆಯ್ತು ಕನಕ, ಸುಮಾರು ಲಕ್ಷಗಳು. ಎಷ್ಟು ಲಕ್ಷ ಆಯ್ತಕ್ಕ? ಒಂದು ಅಂದಾಜು 1.5 ಲಕ್ಷ ಆಯ್ತಿಲ್ವಕ್ಕ 30-40 ಗ್ರಾಮ್ಗೆ? ಓ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು. ಇದೇನಕ್ಕೆ ಹಿಂಗೆ ಹೇಳ್ತಿದ್ದಿ? 40 ಗ್ರಾಮ್ ಗೋಸಿ ದುಡ್ಡು 2.5 ಲಕ್ಷ ಕಂಟು ದುಡ್ಡು ಆಯ್ತದೆ. ಏನು ಮಾಡಕ್ ಬಿಟ್ಟು ಬಂದೆ? ನಿಜಕ್ಕೂ ಚಿನ್ನನೇ ಮಾಡಕ್ಕಾಗ್ತೋ? ಇನ್ನೇನಕ್ಕ, ನೀನು ಸುಮ್ಮನೆ ನಾನು ಕೇಳಿದ್ದು ಎಷ್ಟು ರೈಟು ಅಂತ ನಿನ್ಗೆ ಗೊತ್ತಾದದ ಇಲ್ವೋ ಅಂತ. 2.5 ಲಕ್ಷ ಆಯ್ತು ಕನಕ. ಸರಿ ಕನಕ, ಆಯಿತು, ಪಟೇಲಪ್ಪರ್ಗಂಗೆ ಅಂತೀನಿ ಬಿಡು. ಹಂಗನ್ನಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.